Bagalkot ಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ 3ಕ್ಕೆ ರೈತರು ಮತ್ತು ಮುಳುಗಡೆ ಸಂತ್ರಸ್ತರ ಹೋರಾಟ ತೀವ್ರಗೊಂಡಿದೆ. ಕಳೆದ 3 ದಿನಗಳಿಂದ ಅಹೋರಾತ್ರಿ ಹೋರಾಟ ನಡೆದಿದೆ. ಇವತ್ತು R&R ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಆಯಿತು. ಈ ಒಂದು ಮುತ್ತಿಗೆಯಲ್ಲಿ ತೇರದಾಳ ಶಾಸಕರಾದ ಸಿದ್ದು ಸವದಿಯವರು ಭಾಗಿಯಾಗಿದ್ದಾರೆ. ಹಾಗೆಯೇ ಮಾತನಾಡುವ ಸಂದರ್ಭದಲ್ಲಿ ಈ ಒಂದು ಉತ್ತರ ಕರ್ನಾಟಕಕ್ಕೆ ನಿರಂತರವಾಗಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ರೋಷಿಗೆದ್ದು ಇಲ್ಲಿ ನಡೆದಿರ್ತಕ್ಕಂಥ ಹೋರಾಟ ಮುಂದೆ ಪ್ರತ್ಯೇಕ ರಾಜ್ಯದ ಹೋರಾಟಕ್ಕೂ ಬಂದ್ರೆ ನಮ್ಮದು ಅದಕ್ಕೆ ಬೆಂಬಲಿದೆ ಅನ್ನುವಂಥ ಮಾತನ್ನಾಡ್ತಾರೆ. ಈ ಬಗ್ಗೆ ಅವರನ್ನ ಸ್ವತಃ ಮಾತಾಡ್ಸೋಣ. ಸರ್, ಈಗ ತಾವು ಭಾಷಣ ಮಾಡುವ ಮುಂದೆ ಹೇಳಿದ್ರಿ, ಕಳೆದ 60 ವರ್ಷಗಳಿಂದ ಕೃಷ್ಣಗೆ ಅನ್ಯಾಯ ಆಗ್ತಾ ಇದೆ, ಇದನ್ನ ಎಷ್ಟು ಅಂತ ಸಹಿಸೋದು? ಈ ಬಗ್ಗೆ ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟ ನಡೆದ್ರೆ ಅದಕ್ಕೆ ತಮ್ಮ ಬೆಂಬಲ ಇದೆ ಅಂತ ಹೇಳಿದ್ರಿ.
ನಾವು 60 ವರ್ಷ ನಾವು ಹೋರಾಟ ಮಾಡ್ತೀವಿ ಅಂದ್ರೆ ನಾವು ಹೇಡಿಗಳು, ನಿಜವಾಗಿ ಈ ಭಾಗದವರು ಹೇಡಿಗಳು. ಅಲ್ಲಿ ಯಾರ ಗಂಡಸುರ್ದಾರ ಅವ್ರ ಮಾತು ಕೇಳ್ತಾರ, ಅವ್ರು ಸರ್ಕಾರ ಬಗ್ತತೆ ಅವ್ರಿಗೆ. ನಾವು ಬಗ್ಸುವಂಥ ಶಕ್ತಿ ಇಲ್ಲ ನಮಗೆ. ನಮ್ಮ ಕಾಲು ನಾವು ಜಕ್ಕೊಳ್ತೀವಿ. ಈ ಕಾರಣಕ್ಕಾಗಿ ನಮಗೆ ಹಿನ್ನಡೆ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಈಗ ನಾವು ಹೋರಾಟ ಸಮಿತಿ ಅವ್ರು ಮೀಟಿಂಗ್ ಕರೆದಾಗ ಒಂದಾಗಿ ಧ್ವನಿ ಎತ್ತೀವಿ, ಒಂದಾಗಿ ಮಾತಾಡ್ತೀವಿ, ನಿಮಗೆ ನೀಗ್ತತಿಲ್ಲೋ ಕೇಳ್ತೀವಿ. ಕೇಳಿದ ಬಳಿಕ ನಾವು ರೈತರ ನಿರ್ಣಯ ತಗೊಂಡು ಹೋರಾಟ ಮಾಡ್ತೀವಿ. ಬರ್ಲಿಕ್ಕಂದ್ರೆ ಈಗ ನೀವು ನಮ್ಮ ಪಕ್ಷತಿ ನಮ್ಮ ಸರ್ಕಾರ ಐತಿ ಬಿಟ್ಟು ಬಿಡೋದು, ಬಾಯಾಗಿಳಿಯೋದು, ನಮ್ಮ ನ್ಯಾಯಯುತ ಬೇಡಿಕೆಗಾಗಿ ಬಾಯಾಗಿಳೋದು. ಔಷಧ ನಡಿ ಕೊಡಂಗಿಲ್ಲ. ನಮಗೆ ಮೊದಲು ಉತ್ತರ ಕೊಡ್ರಿ, ಆಮೇಲೆ ನೀವು ಔಷಧ ನಡೆಸ್ರಿ ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ.
ಅಂದ್ರೆ ಈ ಸಾರಿನೂ ನಮ್ಗೆ ನ್ಯಾಯ ಸಿಗದೇ ಇದ್ರೆ ಪ್ರತ್ಯೇಕ ಹೋರಾಟಕ್ಕೆ ಅನಿವಾರ್ಯ ಆಗುತ್ತೆ.
ಅನಿವಾರ್ಯ ಆಗ್ತದ ಅದು. ಯಾಕಂದ್ರೆ ವಕೀಲರು ಹೇಳಿದ್ರಲ್ಲ ಮೊದಲು ಮಾತಾಡೋರು, ಅವ್ರೇನು ಪ್ರತ್ಯೇಕ ರಾಜ್ಯ ನಾವು ಕೇಳ್ತೀವತ್ತ, ಅದಕ್ಕೆ ಪ್ರತ್ಯೇಕತೆಗೆ ನಾವು ನಮ್ಮ ಬೆಂಬಲ.
ಮತ್ತೊಂದು ಹೋರಾಟದಲ್ಲಿ ಪ್ರತಿಯೊಬ್ಬರು ಮಾತಾಡೋದು, ಕಾವೇರಿ ಭಾಗದಲ್ಲಿ ಆದ್ರೆ ದಂಗೆ ಹೇಳ್ತಾರೆ, ನಮ್ಮ ಭಾಗದ ಆದ್ರೆ ನಿರ್ಲಕ್ಷ್ಯ ಮಾಡ್ತಾರೆ. ಅಲ್ಲಿ ಒಗ್ಗಟ್ಟು ನಮ್ಮ ಭಾಗದ ಜನಪ್ರತಿನಿಧಿಗಳು ಯಾಕೆ ಸಿಗ್ತಾ ಇಲ್ಲ ಅಂತ.
ನಮ್ಮ ಭಾಗದಾಗಿಲ್ಲ ಇಲ್ಲಲ್ರಿ, ಕೆಲವು ಮಂದಿ ಕೊಡಂಗಿಲ್ಲ, ಕೆಲವು ಮಂದಿ ಹೋರಾಟಕ್ಕೆ ಬರಂಗಿಲ್ಲ. ಇಲ್ಲೇ ನೋಡ್ರಿ ನೀವು, ನಾಳೆ ಎಷ್ಟು ಮಂದಿ ಬರ್ತಾರ ಹೌಸ್ನ್ಯಾಗ. ಈ ಹೋರಾಟ ಸಮಿತಿ ಅಧ್ಯಕ್ಷರು ಮೀಟಿಂಗ್ ಕರೀತಾರೆ, ಕರೆದ ಬಳಕ ನಾವು ಮಾತಾಡ್ತೀವಿ, ಅವ್ರೊಳಗೆ ಎಷ್ಟು ತಯಾರಾಕಾರ ನೋಡಕತ್ರಿ, ಅಲ್ಲಿ ಗೊತ್ತಾಗತ್ತಿ ಯಾವ್ರು ಯಾಕೆ ಬರಂಗಿಲ್ಲ ಅನ್ನೋದು.
ಉತ್ತರ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬರಬೇಕಾದ್ರೂ ಉತ್ತರ ಕರ್ನಾಟಕದ ಜಿಲ್ಲೆಗಳಿಂದ ಶಾಸಕರ ಬೆಂಬಲ ಬೇಕೇ ಬೇಕು.
ಬೇಕೇ ಬೇಕು.
ಆದ್ರೂ ಸಹಿತ ಉತ್ತರ ಕರ್ನಾಟಕದ ಜನರ ಬೇಡಿಕೆಗೆ ಮಾತ್ರ ಸ್ಪಂದನೆ ಸಿಗ್ತಾ ಇಲ್ಲ.
ಅದ ರೀ, ಇದು ದೌರ್ಭಾಗ್ಯ. ಒಂದೊಂದು ಯೋಜನೆ 60 ವರ್ಷ ಜಗ್ತತಿ ಅಂದ್ರ ಯಾವ ರೀತಿ ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡ್ತೈತಿ ಸರ್ಕಾರಗಳು. ಯಾವುದೇ ಸರ್ಕಾರ ಇರ್ಬೋದು, ನಾವು ಒಂದೊಂದು ಪಕ್ಷದ ತಗೊಳಂಗಿಲ್ಲ. ಎಲ್ಲ ಸರ್ಕಾರಗಳು ನಮಗೆ ಅನ್ಯಾಯನ ಮಾಡ್ಯಾರ. ಉತ್ತರ ಕರ್ನಾಟಕ ವಿಶೇಷವಾಗಿ ಸಂತ್ರಸ್ತರಿಗೆ ಮಹಾದ್ರೋಹ ಮಾಡ್ಯಾರ. ಅದಕ್ಕಾಗಿ ಅದು ಗಟ್ಟಿಯಾಗಿ ನಾವು ಧ್ವನಿ ಐತರ. ಈ ಭಾಗದಾಗ ಆರಿಸಿ ಹೋಗಿರ್ತಕ್ಕಂಥ ಸಂತ್ರಸ್ತ ಸ್ಥಾನದಿಂದ ಆರಿಸಿ ಹೋಗಿರ್ತಕ್ಕಂಥ ಶಾಸಕರು ಒಂದಾಗಿ ನಾವು ಧ್ವನಿ ಐತರ ಮಣದ ಮಾಡಿದೆ ಸರ್ಕಾರ, ನಮಗೆ ನ್ಯಾಯ ಸಿಗುತ್ತೆ.
ಹಾಗೇನೆ ಸಂತ್ರಸ್ತರ ಪರವಾಗಿ ಇಲ್ಲಿ ಶಾಸಕರು ಸ್ವಲ್ಪ ಧ್ವನಿ ಎತ್ತಾರೆ, ಆದ್ರೆ ಇದರ ಯೋಜನೆ ಫಲಾನುಭವಿ ಜಿಲ್ಲೆಗಳು 6-7 ಬರ್ತಾವೆ. ಆ ಶಾಸಕರು ಈ ಹೋರಾಟದ ಬಗ್ಗೆ ಇನ್ನಾದ್ರೂ ಧ್ವನಿ ಎತ್ತಾ ಇಲ್ಲ.
ಅವ್ರನ್ನೂ ಕರಿತೀವಿ ಹೇಳಿ ಸರ್ನಾಕ್ ಹೇಳಿದ್ರಲ್ಲ, ಇಡೀ ರಾಜ್ಯದಿಂದ ಇದರಿಂದ ಉಪಯೋಗ ಯಾರ್ಯಾರು ಹೆಂಗೈತಿ ಅವ್ರನ್ನೂ ಕರಿತೀವಿ ಅಂತ ಹೇಳಿ
ಹಾಗೇನೆ ಸರ್, ಈ ಸರಿ ಚಳಿಗಾಲ ಅಧಿವೇಶನದೊಳಗೆ ಹಿಂದಿನ ಅಧಿವೇಶನ ನೋಡಿದಾಗ ಉತ್ತರ ಕರ್ನಾಟಕ ಕೃಷ್ಣಾ ನದಿ ವಿಚಾರವಾಗಿ ಕೊನೆಗೆ ಒಂದಿನನೋ 2 ದಿನ ಅಂತ ಹೇಳ್ತಾರೆ, ಅವತ್ತು ಗದ್ದಲ ಆಗಿ ಅದು ಆಗೋದಿಲ್ಲ. ಈ ಸಾರಿ ಮೊದಲ ದಿನನೇ ಕೆತ್ತರೆ ಹೆಂಗಂತ
ನಮ್ಮ ನಮ್ಮ ನಿಲುವು ಅದ. ಅದನ್ನ ಪೂರ್ವಭಾವಿ ಮೀಟಿಂಗ್ ಕರಿತಾರಲ್ಲ ಈಗ ಈ ನಮ್ಮ ಅಧ್ಯಕ್ಷರು, ಆಗ ನಾವು ಮಾತಾಡ್ತೀವಿ. ಫಸ್ಟ್ ಡೇನ ನಾವು ಆಲಮಟ್ಟಿ ಸಂತ್ರಸ್ತರ ಮೀಟಿಂಗ್ ತಗೊಳ್ಳೋದು.
ಇದು ಶಾಸಕ Siddu Savadi ಅವರು ಹೇಳುವಂಥದ್ದು.
Thank you, thank you.
ಒಟ್ಟಾರೆಯಾಗಿ ಉತ್ತರ ಕರ್ನಾಟಕದ ವಿಚಾರಕ್ಕೆ ಬಂದಾಗ ಯಾವುದೇ ಸರ್ಕಾರ ಇದ್ರೂ ಸಹಿತ ನಮ್ಮನ್ನ ಕೀಳಾಗಿ ಕಾಣ್ತಾರೆ. ಇದ್ರ ವಿರುದ್ಧ ನಾವು ರೊಚ್ಚಿಗೇಳಬೇಕಾಗಿದೆ, ಒಗ್ಗಟ್ಟಿನ ಧ್ವನಿ ಬರಬೇಕಾಗಿದೆ. ಈ ಸಾರಿ ಚಳಿಗಾಲ ಅಧಿವೇಶನದಲ್ಲಿ ಕೃಷ್ಣಾ ಯೋಜನೆ ಬಗ್ಗೆ ಮಾತನಾಡಲಿಕ್ಕೆ ಮೊದಲ ದಿನವೇ ಅವಕಾಶ ಕೊಡಬೇಕು. ಮತ್ತೆ ನಮ್ಮ ನಿರ್ಲಕ್ಷ್ಯ ಮಾಡಿದರೆ ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟಕ್ಕೆ ನಾವು ಸಜ್ಜಾಗಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಶಾಸಕರು ಕೊಟ್ಟಿದ್ದಾರೆ. ಅಶೋಕ್ ಶೆಟ್ಟರ್, vijayavani, bagalkot.